ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರೆದ ಭಾಗ ನೋಡೋಣ ಬನ್ನಿ. ಓ ದೇವರೇ, ವಿಧಿ ನನ್ನ ಮಕ್ಕಳನ್ನು ಅರಣ್ಯದ ಕಡು ಕಷ್ಟ ಜೀವನಕ್ಕೆ ದೂಡಲಿದೆ ಎಂಬುದು ತಿಳಿದಿದ್ದರೆ ಶತಶೃಂಗ ಪರ್ವತದ ತಪ್ಪಲಿನಿಂದ ನಾನು ಹಸ್ತಿನಾವತಿಗೆ ಬರುತ್ತಲೇ ಇರಲಿಲ್ಲ. ನಿಮ್ಮ ತಂದೆ ನಿಶ್ಚಯವಾಗಿಯೂ ಸುದೈವಿ. ಅವರು ತಪಸ್ಸಿಗೆ ಯೋಗ್ಯವಾದ ಫಲವನ್ನು ಪಡೆದರು. ಮಕ್ಕಳು ಕಾಡಿಗೆ ಹೋಗುವುದನ್ನು, ಗಡಿಪಾರು ಶಿಕ್ಷೆ ಅನುಭವಿಸುವುದನ್ನು ಕಾಣದೆ ಸ್ವರ್ಗವಾಸಿಯಾದ ಅವರೇ ಪುಣ್ಯವಂತರು. ಖಂಡಿತವಾಗಿಯೂ ಮಾದ್ರಿಗೆ ಭವಿಷ್ಯ ಗರ್ಭದಲ್ಲಿ ಏನಿದೆ ಎಂಬುದು ತಿಳಿದಿತ್ತು. ಅವಳು ಸ್ವಇಚ್ಛೆಯಿಂದ ಸಹಗಮನ ಮಾಡಿದಳು. ತನ್ನಿಬ್ಬರು ಮಕ್ಕಳನ್ನು ನನ್ನ ಮಡಿಲಿಗೆ ಹಾಕಿ ಸ್ವರ್ಗಾರೋಹಣ ಮಾಡಿದಳು. ನನ್ನದು ನಾಚಿಕೆಗೆಟ್ಟ ಜೀವ. ನಿಮ್ಮನ್ನೆಲ್ಲ ನೋಡಿ ನಾನು ಬದುಕನ್ನು ಆರಿಸಿಕೊಂಡೆ. ಇದೆಲ್ಲವನ್ನು ನೋಡಲೇಬೇಕಾಗಿದೆ ಎಂಬಂತೆ ನಾನಿನ್ನೂ ಬದುಕಿದ್ದೇನೆ. ಮಕ್ಕಳೇ, ನೀವು ನನ್ನ ಜೀವದುಸಿರು. ನಾನೂ ನಿಮ್ಮೊಡನೆ ಬರುವೆ. ನೀವಿಲ್ಲದೆ ನಾನು ಬದುಕಿರಲಾರೆ. ಮಗು ದ್ರೌಪದಿ, ಈ ದುಃಖ ಸಾಗರದಲ್ಲಿ ನನ್ನನ್ನು ಬಿಟ್ಟು ಹೇಗೆ ಹೋಗುತ್ತಿರುವೆ? ಹುಟ್ಟಿದ ಮೇಲೆ ಎಲ್ಲ ಪ್ರಾಣಿಗಳು ಸಾಯಲೇಬೇಕು. ಆದರೆ ಬ್ರಹ್ಮ ನನ್ನ ಸಾವಿನ ದಿನವನ್ನು ನಿರ್ಣಯಿಸುವುದನ್ನು ಮರೆತು ಬಿಟ್ಟಿರುವಂತಿದೆ. ಹೀಗೆ ಕುಂತಿ ಪರಿಪರಿಯಾಗಿ ಶೋಕಿಸಿದಳು. ಕಣ್ಣೀರು ಅವಳ ಕಪೋಲಗಳ ಮೇಲೆ ಧಾರೆಯಾಗಿ ಹರಿಯುತ್ತಿತ್ತು. ತುಂಬ ಕಷ್ಟದಿಂದ ಕಣ್ಣೀರನ್ನು ಒರೆಸಿಕೊಂಡ ಕುಂತಿ ಮತ್ತೆ ಮಾತನಾಡತೊಡಗಿದಳು. ಕೃಷ್ಣ ಭಗವಂತ, ಎಲ್ಲಿದ್ದೀಯೇ? ಭಕ್ತರ ಆಜ್ಞಾನುವರ್ತಿ ನೀನು. ಅವರು ಕರೆದಾಗಲೆಲ್ಲ ಪ್ರತ್ಯಕ್ಷನಾಗುತ್ತೀಯೇ. ಆದರೆ ನನ್ನನ್ನು ನನ್ನ ಮಕ್ಕಳನ್ನು ನೋಡಿಕೊಳ್ಳಲಾರೆಯಾ? ಅನಂತರ ಕುಂತಿಗೆ ಪತಿ ಪಾಂಡುರಾಜನ ನೆನಪಾಯಿತು. ಪಾಂಡುರಾಜ, ಎಲ್ಲಿದ್ದೀಯೇ? ಈ ನಿನ್ನ ಮಕ್ಕಳ ಬಗ್ಗೆ ಅಲಕ್ಷ್ಯ ಏಕೆ? ಸಹದೇವನತ್ತ ತಿರುಗಿ ಅವನನ್ನು ಅಪ್ಪಿಕೊಂಡಳು. ಅವನ ಗದ್ದವನ್ನು ಹಿಡಿದು ಹೇಳಿದಳು, ಸಹದೇವ, ನೀನು ನನಗೆ ನನ್ನ ಜೀವಕ್ಕಿಂತ ಮಿಗಿಲಾದವನು. ನನ್ನ ಮೇಲೆ ಕರುಣೆ ಇಡು, ಇಲ್ಲೇ ಇದ್ದು ಬಿಡು. ಗಡಿಪಾರು ಆಜ್ಞೆ ಒಪ್ಪಿಕೊಳ್ಳುವುದೇ ಧರ್ಮವಾಗಿದ್ದಲ್ಲಿ ಅವರು ನಾಲ್ವರು ಹೋಗಲಿ, ನೀನು ನನ್ನ ಜೊತೆ ಇದ್ದು ಬಿಡುವೆಯಾ? ಪಾಂಡವರು ಬಗೆ ಬಗೆಯಿಂದ ತಾಯಿ ಕುಂತಿಗೆ ಸಮಾಧಾನ ಹೇಳಿ ಅರಣ್ಯದತ್ತ ಹೆಜ್ಜೆ ಹಾಕಿದರು. ಜ್ಞಾನೋದಯವಾಯಿತು ತಡವಾಗಿ. ಎಲ್ಲ ಮುಗಿದಿತ್ತು, ಕಾರ್ಯ ಸಾಧಿಸಿಯಾಗಿತ್ತು. ಈಗ ಧೃತರಾಷ್ಟ್ರ ಮಹಾರಾಜನು ತನ್ನ ನಿರ್ಧಾರವನ್ನು ಪರಾಮರ್ಶಿಸತೊಡಗಿದ. ಬೆಂಕಿಯನ್ನು ಶಮನಗೊಳಿಸಲಾಗಿತ್ತು. ಶಮನಗೊಂಡಿದ್ದ ಬೆಂಕಿ ಮತ್ತೆ ಪ್ರಜ್ವಲಿಸಲು ಅವಕಾಶ ಮಾಡಿಕೊಡಲಾಗಿತ್ತು. ಇದರಿಂದ ತನ್ನ ಮಕ್ಕಳು ನಾಶ ಹೊಂದುವರೇನೋ ಎಂದು ಧೃತರಾಷ್ಟ್ರನಿಗೆ ಚಿಂತೆಯಾಯಿತು. ಅವನು ಆತುರಾತುರದಿಂದ ವಿದುರನಿಗೆ ಹೇಳಿ ಕಳುಹಿಸಿದ. ವಿದುರನು ಕ್ಷಣಮಾತ್ರದಲ್ಲಿ ಬಂದ. ಧೃತರಾಷ್ಟ್ರನು ಅನುಮಾನದಿಂದಲೇ ಕೇಳಿದ, ವಿದುರ, ಯುಧಿಷ್ಠಿರ ಹಸ್ತಿನಾವತಿಯಿಂದ ಹೊರಟಾಗ ಹೇಗಿದ್ದ?
ಭೀಮ ಅರ್ಜುನರ ಮನಸ್ಥಿತಿ ಹೇಗಿತ್ತು? ಧೌಮ್ಯರು ಹೇಗಿದ್ದರು? ದ್ರೌಪದಿ ಹೊರಡುವಾಗ ಅವಳ ಮನಸ್ಥಿತಿ ಹೇಗಿತ್ತು? ಎಲ್ಲವನ್ನು ವಿವರವಾಗಿ ತಿಳಿಸು. ವಿದುರ ಉತ್ತರಿಸಿದ: ಮಹಾರಾಜ, ಯುಧಿಷ್ಠಿರನು ಮುಖಮುಚ್ಚುವಂತೆ ಉತ್ತರೀಯವನ್ನು ತಲೆಗೆ ಹೊದ್ದುಕೊಂಡಿದ್ದ. ಭೀಮ ಮತ್ತೆ ಮತ್ತೆ ತನ್ನ ಬಲಿಷ್ಠವಾದ ತೋಳುಗಳನ್ನು ನೋಡಿಕೊಳ್ಳುತ್ತಿದ್ದ. ಅರ್ಜುನ ಕಾಲ ಕೆಳಗಿನ ಮರಳನ್ನು ಕೆದಕುತ್ತಾ ಹೆಜ್ಜೆ ಹಾಕಿದ್ದ. ಸಹದೇವನು ಮಣ್ಣಿನ ಹುಡಿಯನ್ನು ಮುಖಕ್ಕೆ ಬಳಿದುಕೊಂಡಿದ್ದ. ಸ್ಫುರದ್ರೂಪಿಯಾದ ನಕುಲನ ಮೊಣಕಾಲವರೆಗೆ ಧೂಳು ಮೆತ್ತಿಕೊಂಡಿತ್ತು. ದ್ರೌಪದಿ ಯುಧಿಷ್ಠಿರನ ಹಿಂದೆ ನಡೆದಿದ್ದಳು. ಅವಳ ಮುಖ ಕೇಶದಿಂದ ಆವೃತವಾಗಿತ್ತು. ಅವಳು ಕಣ್ ಕಣ್ಣೀರ್ಗರೆಯುತ್ತಾ ನಡೆದಿದ್ದಳು. ಧೌಮ್ಯರು ಕೈಯಲ್ಲಿ ದರ್ಭೆಕಟ್ಟನ್ನು ಹಿಡಿದು ಸಾಮವೇದದಲ್ಲಿರುವ ರುದ್ರ ಮತ್ತು ಯಮದೇವತೆಗಳನ್ನು ಸ್ತುತಿಸುವಂತಹ ಸ್ತೋತ್ರಗಳನ್ನು ಜಪಿಸುತ್ತಾ ನಡೆದಿದ್ದರು. ವಿದುರ, ಮನಸ್ಸಿನ ತುಂಬ ದುಗುಡ ತುಂಬಿದೆ. ಅವರ ಈ ಪರಿಯ ನಡೆಯ ಮಹತ್ವವೇನು? ಮಹಾರಾಜ, ನಿನ್ನ ಮಕ್ಕಳು ಯುಧಿಷ್ಠಿರನನ್ನು ನೀಚ ರೀತಿಯಲ್ಲಿ ವಂಚಿಸಿದರಾದರೂ ಅವನ ಮನಸ್ಸು ಧರ್ಮದಿಂದ ವಿಚಲಿತವಾಗಲಿಲ್ಲ. ಅವನು ಕೆರಳಿದ್ದ. ಅವನ ಕಣ್ಣುಗಳು ಜ್ವಾಲಾಮುಖಿಯಂತೆ ಧಗಧಗಿಸುತ್ತಿದ್ದವು. ತನ್ನ ಉರಿವ ಕಣ್ಣುಗಳು ಕೌರವರನ್ನು ಸುಟ್ಟು ಭಸ್ಮ ಮಾಡಬಹುದೆಂಬ ಭೀತಿಯಿಂದ ಅವನು ಮುಖ ಮುಚ್ಚುವಂತೆ ತಲೆಗೆ ಉತ್ತರೀಯವನ್ನು ಹೊದ್ದುಕೊಂಡಿದ್ದ. ದೇಹಬಲದಲ್ಲಿ ತನ್ನನ್ನು ಮೀರಿಸುವವರು ಯಾರೂ ಇಲ್ಲವೆಂದು ಭೀಮ ತನ್ನೊಳಗೆ ಅಂದುಕೊಳ್ಳುತ್ತಿದ್ದ. ಅರ್ಜುನ ಮರಳನ್ನು ಕೆದಕುತ್ತಾ ಹೆಜ್ಜೆ ಹಾಕಿದ್ದ. ಅದು ಭವಿಷ್ಯದಲ್ಲಿ ಸಂಭವಿಸಲಿರುವ ಯುದ್ಧವನ್ನು ಸೂಚಿಸುತ್ತದೆ. ಅರ್ಜುನನು ಮರಳಿನ ಕಣಗಳು ಎಷ್ಟಿವೆಯೋ ಅಷ್ಟು ಬಾಣಗಳನ್ನು ಪ್ರಯೋಗಿಸಲಿದ್ದಾನೆ ಹಾಗೂ ಮರಳನ್ನು ಕೆದಕಿದಷ್ಟೇ ಸುಲಭವಾಗಿ ಧನುರ್ಯುದ್ಧ ಮಾಡಲಿದ್ದಾನೆ ಎನ್ನುವುದನ್ನು ಸೂಚಿಸುತ್ತದೆ. ಈ ಆಪತ್ತಿನ ಕಾಲದಲ್ಲಿ ಯಾರೂ ತನ್ನನ್ನು ಗುರುತಿಸಬಾರದೆಂಬ ಅಪೇಕ್ಷೆಯಿಂದ ಸಹದೇವ ಮಣ್ಣಿನ ಹುಡಿಯನ್ನು ಮುಖಕ್ಕೆ ಬಳಿದುಕೊಂಡಿದ್ದ. ಸ್ತ್ರೀಯರು ತನ್ನಿಂದ ಆಕರ್ಷಿತರಾಗಬಹುದೆಂಬ ಹೆದರಿಕೆಯಿಂದ ಸ್ಫುರದ್ರೂಪಿಯಾದ ನಕುಲ ದೇಹಕ್ಕೆ ಧೂಳನ್ನು ಮೆತ್ತಿಕೊಂಡಿದ್ದ. ಯುದ್ಧದ ನಂತರವೂ ಕುರುವಂಶದ ಪುರೋಹಿತರು ಅದೇ ಮಂತ್ರವನ್ನು ಜಪಿಸುವರೆಂಬುದು ಧೌಮ್ಯರು ಮಂತ್ರ ಜಪಿಸುತ್ತಾ ನಡೆದಿದ್ದರ ಅರ್ಥವು. ದ್ರೌಪದಿ ಕೇಶರಾಶಿಯಿಂದ ಮುಖವನ್ನು ಮುಚ್ಚಿಕೊಂಡು ಕಣ್ಣೀರ್ಗರೆಯುತ್ತಾ ಹೀಗೆ ಹೇಳುತ್ತಿದ್ದಳು: ಹದಿಮೂರು ವರ್ಷಗಳ ನಂತರ ನನ್ನನ್ನು ಈ ಸ್ಥಿತಿಗೆ ದೂಡಿದ ರಾಜಕುಮಾರರ ಪತ್ನಿಯರು ವಿಧವೆಯರಾಗುವರು, ಮಕ್ಕಳನ್ನು ಕಳೆದುಕೊಳ್ಳುವರು, ಅವರ ಮೃತದೇಹಗಳನ್ನು ಎದೆಗೆ ಅವಚಿಕೊಳ್ಳುವರು, ತಮ್ಮ ದೇಹಕ್ಕೆ ರಕ್ತವನ್ನು ಬಳಿದುಕೊಳ್ಳುವರು. ಆಗ ಅವರು ರಜಸ್ವಲೆಯಾಗಿರುವರು. ಹೀಗೆ ಮೃತರಿಗೆ ಸಂಸ್ಕಾರ ನಡೆಸಿ ಗೋಳಾಡುತ್ತಾ ಹಸ್ತಿನಾವತಿಗೆ ಹಿಂದಿರುಗುವರು. ದೊರೆ, ಈಗ ಕೇಳು, ಪ್ರಜೆಗಳ ಮೇಲಾದ ಪರಿಣಾಮವನ್ನು ತಿಳಿಸುವೆ ಎಂದು ವಿದುರನು ಮುಂದುವರಿಸಿದನು.
ಪ್ರಜೆಗಳು ಪಾಂಡವರ ಸ್ಥಿತಿಯನ್ನೂ ತಮ್ಮ ಸ್ಥಿತಿಯನ್ನೂ ನೆನೆದು ಗೋಳಾಡಿದರು. ಕುರುವಂಶದ ಹಿರಿಯರು ಬಾಲಿಶರಂತೆ ತೋರುತ್ತಾರೆ. ಅವರು ಯುಧಿಷ್ಠಿರ ಮತ್ತಿತರರನ್ನು ಗಡೀಪಾರು ಮಾಡಿದ್ದಾರೆ. ಅವರು ದುರಾಸೆಯಿಂದ ಹೀಗೆ ಮಾಡಿದ್ದಾರೆ. ನಾವು ಅನಾಥರಾದೆವು. ನಂಬಲರ್ಹರಲ್ಲದ ದುರಾಸೆ ಪಡುವ ಕೌರವರನ್ನು ನಂಬುವುದೆಂತು ಎಂದೆಲ್ಲ ಪ್ರಜೆಗಳು ಹಲುಬಿದರು. ಧೃತರಾಷ್ಟ್ರ ಮಹಾರಾಜ, ಪಾಂಡವರ ನಿರ್ಗಮನದ ನಂತರ ಸಿಡಿಲು ಮಿಂಚುಗಳು ಮೋಡಗಳಿಲ್ಲದ ಶುಭ್ರ ಆಕಾಶದಲ್ಲಿ ಕಾಣಿಸಿಕೊಂಡವು. ಭೂಮಿಯು ಕಂಪಿಸಿತು. ಗ್ರಹಣವಿರಲಿಲ್ಲ. ಆದಾಗ್ಯೂ ರಾಹು ಸೂರ್ಯನನ್ನು ನುಂಗಲು ಧಾವಿಸುತ್ತಿದ್ದ. ನರಿಗಳು ತೋಳಗಳು ಊಳಿಟ್ಟವು. ದೊರೆ, ಇವೆಲ್ಲವೂ ಭರತವಂಶಕ್ಕೆ ಅಪಶಕುನವೇ ಸರಿ. ಎಲ್ಲವೂ ನೀನು ಪ್ರೋತ್ಸಾಹಿಸಿದ ದುಷ್ಟಚತುಷ್ಟಯದ ಪಿತೂರಿಯಿಂದಾಗಿ ನಡೆದಿರುವಂಥವು. ವಿದುರ ಮತ್ತು ಧೃತರಾಷ್ಟ್ರರು ಸಂಭಾಷಣೆಯಲ್ಲಿ ತೊಡಗಿದ್ದಂತೆ ನಾರದ ಮಹರ್ಷಿಗಳ ಆಗಮನವಾಯಿತು. ನಾರದರೊಂದಿಗೆ ಋಷಿವೃಂದವೂ ಇತ್ತು. ಇವತ್ತಿನಿಂದ ಹದಿನಾಲ್ಕನೆಯ ವರ್ಷ ದುರ್ಯೋಧನನ ಅಪರಾಧಗಳು ಹಾಗೂ ಭೀಮನ ಶಕ್ತಿ, ಅರ್ಜುನನ ಪರಾಕ್ರಮವು ದುರ್ಯೋಧನನನ್ನು ಮತ್ತು ಕೌರವರೆಲ್ಲರನ್ನೂ ನಿರ್ಮೂಲನ ಮಾಡುವುದು. ಹೀಗೆ ಭವಿಷ್ಯ ನುಡಿದು ನಾರದರು ಋಷಿಗಣದೊಂದಿಗೆ ಅಂತರ್ಧಾನರಾದರು. ಈ ಅತಿ ಭಯಂಕರ ಭವಿಷ್ಯವು ದುರ್ಯೋಧನ ಮತ್ತಿತರರ ಎದೆಯನ್ನು ನಡುಗಿಸಿತು. ಭೀತಿಯಿಂದ ತಲ್ಲಣಗೊಂಡ ದುರ್ಯೋಧನ ದುಶ್ಯಾಸನ, ಕರ್ಣ ಮತ್ತು ಶಕುನಿಗಳೊಂದಿಗೆ ಪೂಜ್ಯರಾದ ದ್ರೋಣಾಚಾರ್ಯರ ಮೊರೆಹೊಕ್ಕ ಸಕಲ ಸಂಪತ್ತನ್ನು ದ್ರೋಣರ ಪದತಲದಲ್ಲಿ ಅರ್ಪಿಸಿದ. ನೀವೇ ನಮ್ಮನ್ನು ರಕ್ಷಿಸಬೇಕೆಂದು ವಿನೀತನಾಗಿ ಪ್ರಾರ್ಥಿಸಿದ. ದುರ್ಯೋಧನನ ದುರಾಸೆ ಮತ್ತು ಕುತಂತ್ರಗಳನ್ನು ಊಹಿಸಿದ ದ್ರೋಣರು ಹೇಳಿದರು. ಪಾಂಡವರನ್ನು ಕೊಲ್ಲಲು ಸಾಧ್ಯವಾಗುವುದಿಲ್ಲ ಎಂದು ನಾನು ಬ್ರಾಹ್ಮಣರಿಂದ ಕೇಳಿ ತಿಳಿದಿದ್ದೇನೆ. ಆದರೆ ನೀವು ದೀನ ಯಾಚಕರಾಗಿ ಬಂದಿರುವುದರಿಂದ ನಾನು ನನ್ನ ಶಕ್ತಿ ಮೀರಿ ನಿಮ್ಮನ್ನು ರಕ್ಷಿಸುತ್ತೇನೆ. ಆದರೆ ವಿಧಿ ಶಕ್ತಿಶಾಲಿ. ಧರ್ಮಾತ್ಮರಾದ ಪಾಂಡುಪುತ್ರರು ಹಿಂದಿರುಗಿ ಬರುತ್ತಾರೆ ಮತ್ತು ಸೇಡು ತೀರಿಸಿಕೊಳ್ಳುತ್ತಾರೆ. ನಾನು ನನಗೆ ಸಂಬಂಧಿಸಿದ ಸಂಗತಿಯೊಂದನ್ನು ನಿಮಗೆ ತಿಳಿಸುತ್ತೇನೆ, ಕೇಳಿ. ದ್ರುಪದ ಮತ್ತು ನಾನು ಪ್ರಾಣಸ್ನೇಹಿತರು. ಕೆಲವು ಕಾರಣಗಳಿಂದಾಗಿ ಸ್ನೇಹ ಕಡು ದ್ವೇಷವಾಗಿ ಪರಿಣಮಿಸಿತು. ಅವನು ಯಜ್ಞವೊಂದನ್ನು ಮಾಡಿ ನನ್ನನ್ನು ಕೊಲ್ಲುವಂತಹ ಮಗನನ್ನು ಪಡೆದನು. ಅವನು ಒಬ್ಬ ಪುತ್ರ ಮತ್ತು ಒಬ್ಬಳು ಪುತ್ರಿಯನ್ನು ಪಡೆದಿದ್ದಾನೆ. ಇಬ್ಬರೂ ಯಜ್ಞಕುಂಡದ ಬೆಂಕಿಯಿಂದ ಎದ್ದು ಬಂದವರು. ಧೃಷ್ಟದ್ಯುಮ್ನನನ್ನು ಕಂಡರೆ ನನಗೆ ಭಯ, ಏಕೆಂದರೆ ನಾನು ಮರಣಾಧೀನ. ಧೃಷ್ಟದ್ಯುಮ್ನ ನನ್ನನ್ನು ಕೊಲ್ಲಲೆಂದೇ ಜನಿಸಿದ್ದಾನೆ. ಪಾಂಡವರು ಮತ್ತು ನಿಮ್ಮ ನಡುವಣ ದ್ವೇಷ ವಿಧಿ ನಿಯಾಮಕವಾದದ್ದು. ಬೀಗನಾದ ದ್ರುಪದನು ಪಾಂಡವರ ಜೊತೆ ಸೇರಿಕೊಳ್ಳುವನು. ಧೃಷ್ಟದ್ಯುಮ್ನನು ನನ್ನನ್ನು ಕೊಲ್ಲುವನು. ಪಾಂಡವರನ್ನು ಕಾಡಿಗೆ ಅಟ್ಟಿದ್ದರಿಂದ ಎಲ್ಲವನ್ನೂ ಸಾಧಿಸಿದಂತಾಯಿತೆನ್ನುವ ಭ್ರಮೆ ಬೇಡ. ದುರ್ಯೋಧನ, ನಿನ್ನ ಈ ವಿಜಯವು ತಾತ್ಕಾಲಿಕವಾದುದು. ಯಜ್ಞಗಳನ್ನು ಮಾಡು, ಜೀವನವನ್ನು ಸುಖವಾಗಿ ಅನುಭವಿಸು. ಹದಿನಾಲ್ಕನೆಯ ವರ್ಷ ಮಹಾದುರಂತವು ನಿನ್ನನ್ನು ಮುತ್ತುವುದು ಖಚಿತ, ಸಂದೇಹ ಬೇಡ. ದ್ರೋಣರು ಆಡಿದ ಮಾತುಗಳ ವರದಿ ಕಿವಿಗೆ ಬಿದ್ದಿದ್ದೇ ಧೃತರಾಷ್ಟ್ರನು ಗಡಗಡ ನಡುಗಿದನು. ವಿದುರನಿಗೆ ಕೂಡಲೇ ಹೇಳಿಕಳುಹಿಸಿದನು. ಬಂದ ವಿದುರನಿಗೆ, ವಿದುರ, ಈ ಮಹಾ ವಿಪತ್ತನ್ನು ಹೇಗಾದರೂ ತಪ್ಪಿಸಲೇಬೇಕು. ಹೋಗು, ತಕ್ಷಣ ಪಾಂಡುಪುತ್ರರನ್ನು ಕರೆದು ತಾ. ಅವರು ಹಿಂದಿರುಗಿ ಬರಲು ನಿರಾಕರಿಸಿದರೆ ಕನಿಷ್ಠ ಪಕ್ಷ ನಮ್ಮ ಆದರ ಆತಿಥ್ಯವನ್ನಾದರೂ ಸ್ವೀಕರಿಸಿ ಮನಸ್ಸಿನಲ್ಲಿ ಕಹಿ ಇಟ್ಟುಕೊಳ್ಳದೆ ತೆರಳಲಿ. ಪಾಂಡವರು ಶಾಂತಿ ನೆಮ್ಮದಿಗಳಿಂದ ಅಭ್ಯುದಯ ಹೊಂದಲಿ ಎಂದು ಹೇಳಿದನು. ಆದರೆ ಪಾಂಡವರು ಹಿಂದಿರುಗಿ ಬರಲಿಲ್ಲ. ಪಾಂಡವರು ಅರಣ್ಯಕ್ಕೆ ತೆರಳಿದರು. ದಿನಗಳು ಕಳೆದಂತೆ ಭೀತಿ ಧೃತರಾಷ್ಟ್ರನ ಮನಸ್ಸನ್ನು ಆವರಿಸಿತು. ಭಯದಿಂದ ಕಂಗೆಟ್ಟು ಚಿತ್ತಕ್ಷೋಭೆಯಿಂದ ತಳಮಳಿಸಿದನು. ಹೀಗಿರುವಾಗ ಸಂಜಯನು ಧೃತರಾಷ್ಟ್ರನನ್ನು ಭೇಟಿಯಾದನು. ಮಹಾರಾಜ, ಪಾಂಡವರನ್ನು ಕಾಡಿಗೆ ಅಟ್ಟಿದೆ. ಈಗ ಇಷ್ಟು ದೊಡ್ಡ ಸಾಮ್ರಾಜ್ಯಕ್ಕೆ ನೀನೇ ಚಕ್ರವರ್ತಿ, ಪರಮಾಧಿಕಾರಿ. ಹೀಗಿರುವಾಗ ಇನ್ನೇನು ಚಿಂತೆ ನಿನಗೆ ಎಂದು ವಿಚಾರಿಸಿದನು. ಧೃತರಾಷ್ಟ್ರ ಉತ್ತರಿಸಿದ, ಹೀಗೇಕೆ ಕೇಳುವೆ ಸಂಜಯ? ಸಮರ ಕಲೆಯಲ್ಲಿ ನಿಷ್ಣಾತರಾದ ಬಲಿಷ್ಠ ಪಾಂಡವರ ಕಡುಕೋಪಕ್ಕೆ ಪಾತ್ರರಾಗಿರುವಾಗ ಆತಂಕವಿಲ್ಲದಿರಲು ಹೇಗೆ ಸಾಧ್ಯ? ಮಹಾರಾಜ, ಅದು ನಿನ್ನ ಕೃತ್ಯದ ಪರಿಣಾಮ. ನಿಮ್ಮಿಬ್ಬರ ನಡುವಣ ಜಗಳ ವೈರಗಳಿಂದಾಗಿ ಪ್ರಪಂಚ ಸರ್ವನಾಶವನ್ನು ಎದುರಿಸಬೇಕಾಗಿ ಬಂದಿದೆ. ಭೀಷ್ಮ, ದ್ರೋಣ, ವಿದುರರ ಮಾತುಗಳನ್ನು ನಿನ್ನ ಮಗ ದುರ್ಯೋಧನ ಕೇಳಲಿಲ್ಲ. ಆಸ್ಥಾನಕ್ಕೆ ಪಾಂಡವರ ಪತ್ನಿ ಪಾಂಚಾಲಿಯನ್ನು ಎಳೆದು ತರುವಂತೆ ಸೇವಕನಿಗೆ ಆಜ್ಞೆ ಮಾಡಿದ. ಧೃತರಾಷ್ಟ್ರ, ದೇವತೆಗಳು ಮಾನವನೊಬ್ಬನ ಹುಟ್ಟಡಗಿಸಲು ನಿಶ್ಚಯಿಸಿದರೆ ಮೊದಲು ಅವನ ಬುದ್ಧಿಯನ್ನು ವಿಕೃತಗೊಳಿಸುತ್ತಾರೆ. ವಿನಾಶಕಾಲ ಬಂದಾಗ ನ್ಯಾಯವು ವಂಚನೆಯಾಗಿ ಕಾಣಿಸುತ್ತದೆ. ವಂಚನೆಯು ನ್ಯಾಯವಾಗಿ ಕಾಣಿಸುತ್ತದೆ. ದುರ್ಮಾರ್ಗಗಳು ಮೋಹಕವಾಗಿ ಕಾಣಿಸುತ್ತವೆ, ಮರುಳು ಮಾಡುತ್ತವೆ. ಪಾಂಚಾಲಿಯನ್ನು ಅವಮಾನಿಸಿದಾಗಲೇ ಈ ದುರುಳ ಆಪತ್ತು ಅನರ್ಥಗಳಿಗೆ ಆಮಂತ್ರಣವಿತ್ತಾಗಿತ್ತು. ಆ ಬೆಂಕಿಯ ಮಗಳನ್ನು ನೋಡು. ಧರ್ಮಾತ್ಮರಾದ ಅವಳ ಗಂಡಂದಿರ ಖ್ಯಾತಿಯನ್ನು ನೋಡು. ಅವಳಿಗೆ ತಲೆತಗ್ಗಿಸುವಂಥ ಅಪಮಾನ ಮಾಡಲಾಯಿತು. ಯಾರು ಮಾಡಿದ್ದು? ದುಷ್ಟನಾದ ಜೂಜುಕೋರ ದುರ್ಯೋಧನನು ಅವಳನ್ನು ಆಸ್ಥಾನಕ್ಕೆ ಎಳೆಸಿ ತಂದ. ಆಗ ಆ ಲಲನೆ ರಜಸ್ವಲೆಯಾಗಿದ್ದಳು. ಆ ದೃಶ್ಯ ನೆನಪಿಸಿಕೊಂಡರೆ ನನಗೆ ತೀವ್ರ ಯಾತನೆಯಾಗುತ್ತದೆ, ಸಂಕಟವಾಗುತ್ತದೆ. ಆಸ್ಥಾನಕ್ಕೆ ಎಳೆದು ತಂದ ಕೂಡಲೇ ಅವಳು ಗಂಡಂದಿರತ್ತ ನೋಟ ಹರಿಸಿದಳು. ಆದರೆ ಧರ್ಮವು ಅವರ ಕೈಕಾಲುಗಳನ್ನು ಕಟ್ಟಿತ್ತು. ಅವರು ನಿಷ್ಕ್ರಿಯರಾಗಿದ್ದರು. ದುರ್ಯೋಧನ, ದುಶ್ಯಾಸನ ಮತ್ತು ಕರ್ಣರು ಭ್ರಮಾಧೀನರಾಗಿದ್ದರು. ಅದು ಅವರ ನಿರ್ಣಾಯಕ ಸಮಯವಾಗಿತ್ತು. ಅವರು ಅಸಹಾಯಕಳಾದ ದಾರುಣ ವೇದನೆ ಅನುಭವಿಸುತ್ತಿದ್ದ ದ್ರೌಪದಿಯನ್ನು ನಿಂದಿಸಿದರು. ಅಶ್ಲೀಲ ಅವಾಚ್ಯ ಶಬ್ದಗಳನ್ನು ಪ್ರಯೋಗಿಸಿದರು. ಮೋಸ ಮಾಡಿದರು. ನಿಸ್ಸಹಾಯಕಳಾಗಿದ್ದ ಅವಳಿಗೆ ಇಂಥ ಚಿತ್ರಹಿಂಸೆ ಕೊಡಬಾರದಿತ್ತು. ಇವೆಲ್ಲವೂ ಭವಿಷ್ಯದ ಗರ್ಭದಲ್ಲಿರುವ ಕೇಡು ಹಾನಿಗಳ ಮುನ್ಸೂಚನೆಯಂತೆ ನನಗೆ ತೋರುತ್ತಿದೆ. ಮಹಾಭಾರತ ಮುಂದುವರಿಯಲಿದೆ. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.